ಗಾಡಿ ಹಿಡಿಯಕ್ಕಾಗ್ತದೆ.
ಇರು ಭುವನ, ಇರು ಭುವನ, ಇರು ಭುವನ, ಇರು. Happy Holi, happy Holi, happy Holi.
ನಂಗೆ ಬಿಡ, ನಂಗೆ
ನಿಮಗೂ ಹ್ಯಾಪಿ ಹೋಲಿ.
ಬಟ್ಟೆ
ಹೇಗೆ friends, chia seeds chia seeds ನೆನೆಸ್ಕೊಂಡು ಮಿಕ್ಸ್ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇದರಲ್ಲಿ ಚಿಯಾ ಸೀಡ್ಸು ಇದೆ ಅಲ್ಲ ಫ್ರೆಂಡ್ಸ್, ಸೂಪರ್. ಯಾವ ಥರ ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ಕಾದ್ಮೇಲೆ ಒಗ್ಗರಣೆ ಹಾಕೋಬೇಕಷ್ಟೇ, ಆಯಿತು. ಹಾಂ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಕ್ಲೀನ್ ಮಾಡಿ ಕವರ್ಗಳಿಗೆ ಹಾಕಿಟ್ಟಿದೆ. ಸಾಸಿವೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಯಾವ ರೀತಿ ಬಂದಿದೆ ಅಂತ ಬೇಡವಂತೆ, ದೋಸೆ ಬೇಕಂತೆ, ದೋಸೆ ಅನ್ನ ಸಾಂಬಾರು ಬೇಡವಂತೆ ನೋಡಿ ಫ್ರೆಂಡ್ಸ್. ದಿನ ದೋ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ನಿಂತ್ಕೋಬೇಕು.
ಎಲ್ಲರಿಗೂ ಹ್ಯಾಪಿ ಹೋಳಿ. ಬನ್ನಿ ಹೋಳಿ ಆಡೋಣ ಫ್ರೆಂಡ್ಸ್. ನೋಡಿ ಮಕ್ಕಳು ಆಲ್ರೆಡಿ ಆಡ್ತಾ ಇದ್ದಾರೆ ಬಲೂನಲ್ಲಿ.
ಓ, ಅದಕ್ಕೆ ಆ ಕಡೆ ಹೋಗು.
ಮನೆಗೆಲ್ಲ ಹಾಕ್ಬೇಡ, ಮನೆಗೆಲ್ಲ ಹಾಕ್ಬೇಡ.
ಗಾಡಿ ಹಿಡಿಯಕ್ಕಾಗ್ತದೆ.
ಹ್ಯಾಪಿ ಹೋಳಿ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಕೂಡ ಚೆನ್ನಾಗಿದ್ದೀರಿ. ನೋಡಿ ಹೋಳಿ ಆಡ್ತಾ ಇದ್ದಾರೆ. ಇವತ್ತೊಂದಿನ ಮಕ್ಕಳು ಯಾವತ್ತೂ ಏನು ಆಡಲ್ಲಲ್ಲ, ಅದಕ್ಕೆ ಖುಷಿಯಿಂದ ನಾನು ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ.
ನಂಗೆ ಬಿಡ, ನಂಗೆ ಬಿಡ. ಹಾಂ ಹಾಂ ಹಾಂ, ನನಗೆ ಬೇಡ.
ಹೋಳಿ ಅಲ್ವಾ, ನಮ್ಮ ಯಜಮಾನ್ರಿಗೆಲ್ಲ ಇಷ್ಟ ಆಗಲ್ಲ.
ಕೊಳ್ಳಿ,
ನಮ್ಮ ಯಜಮಾನ್ರು ಬಂದಿಲ್ಲ, ಅವರು ವೀಡಿಯೋ ಮಾಡ್ತಾ ಇದ್ದಾರೆ. ನನ್ನ ಮಗಳು ಬಲೂನ್ಸ್ ಎಲ್ಲ ಫಸ್ಟೇ ಊದಿ ಬಾಟ್ಲಲ್ಲಿ ಹಾಕ್ಕೊಂಡಿದ್ಲು.
ಸಾರಿ ಕೊಳ್ಳಿ.
ಕಲರೆಲ್ಲ ಹಠ ಮಾಡಿ ತೆಗೆಸ್ಕೊಂಡ್ರು. ನೀರು ಹೊಡಿಯೋದೆಲ್ಲ ನೋಡಿ ಆಟ ಆಡ್ತಿದ್ದೆ, ಅದೊಂದು ಖುಷಿ ಮಕ್ಕಳಿಗೆ.
ಅದೆಲ್ಲ ಹೋಗ್ತದೆ. ಹ್ಞೂ,
ಫ್ರೆಂಡ್ಸ್, ನಿಮಗೂ ಹ್ಯಾಪಿ ಹೋಲಿ.
ನಿಮಗೂ ಹ್ಯಾಪಿ ಹೋಳಿ ಫ್ರೆಂಡ್ಸ್. ನೀವು ಯಾವ ಥರ ಎಲ್ಲ ಹೋಳಿ ಎಲ್ಲ ಆಟ ಆಡಿದ್ರಿ ಮಕ್ಕಳ ಜೊತೆ ಎಲ್ಲ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಬಟ್ಟೆ ಹೋಗ್ತದೆ ಸುಮ್ಮ.
ನೋಡಿ ಮಕ್ಳಿಗೆ ಒಂಥರ ಖುಷಿ ಅಪ್ಪ ಅಮ್ಮ ಜೊತೆ ಆಡೋಕ್ಕೆ. ಯಾರೂ ಇಲ್ಲ ಬೀದಿಯಲ್ಲಿ, ಅದಕ್ಕೆ ಇದ್ದಾರೆ, ಆದರೆ ಯಾರೂ ಅಷ್ಟೊಂದು ಪರಿಚಯ ಇಲ್ಲ.
ಇನ್ನೂ ಜೋರಾಗಿ ಹೊಡಿಬೇಕು ಚಿನ್ನಿ. ಹೊಡೆದ್ರೆ ಜೋರಾಗಿ ಮಮ್ಮಿಗೆ ಹೆಂಗೆ ಬೀಳ್ಬೇಕು ಗೊತ್ತಾ?
ಅದಕ್ಕೆ ಇನ್ನೇನು ಮಾಡೋದು, ನಾನೇ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ನಮ್ಮ ಯಜಮಾನ್ರು ಇಷ್ಟ ಆಗಲ್ಲ, ಆದರೆ ಅವರು ವೀಡಿಯೋ ಮಾಡ್ತಾ ಇದ್ದಾರೆ.
ಜೋರಾಗಿ ಹೊಡಿ.
ಎಲ್ಲ ತಗೊಡ್ತಾರೆ, ಆದರೆ ಅವರು ಈ ಥರ ಎಲ್ಲ ಆಡೋಕ್ಕೆಲ್ಲ ಇಷ್ಟ ಆಗಲ್ಲ.
ಹಾಂ,
ಆಮೇಲೆ ಅವರು ಇದ್ದರು ನಾಲ್ಕು ಗಂಟೆವರೆಗೂ ಪಾಪ ಕೆಲಸ, ಬೆಳಗ್ಗೆಯಿಂದ ಕೆಲಸ ರಜೆ ಇತ್ತು, ಆದರೆ ನಾಲ್ಕು ಗಂಟೆಗೆ ಫೋನ್ ಬಂತು ಅಂತ ಹೋಗ್ಬಿಟ್ರು.
ಕಲರ್ ಎತ್ಕೋಗಿ, ಕಲರ್ ಅಂಕಲ್
ನಾನೇ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ.
ನೀರು ಹಾಕೋಬೇಕು. ಹಂಗೆ ಹೊಡಿತಾರೆ ಬರುತ್ತೆ.
ಮಕ್ಕಳು ನೋಡಿ ಬಲೂನ್ಸ್ ಒಳಗೆ ಎಲ್ಲ ನೀರಲ್ಲೇ ಫಸ್ಟು ಬಲೂನ್ಸ್ ಎಲ್ಲ ನೀರು ಹಿಡ್ಕೊಂಡು ಊದಿ ಗಂಟಾಕಿ ಇಕ್ಕಿದ್ಲು ನನ್ನ ದೊಡ್ಡ ಮಗಳು. ಇಬ್ಬರು ಸೇರಿ ನನ್ನ ಜೊತೆ ಆಟ ಆಡೋಕೆ ನನಗೆ ಹೊಡಿತಾ ಇದ್ದಾರೆ ನೀರು. ಖುಷಿ ಆಗುತ್ತಲ್ಲ ಫ್ರೆಂಡ್ಸ್ ಮಕ್ಕಳಿಗೆ, ವರ್ಷಕ್ಕೊಂದ್ಸರಿ ಈ ಥರ ಆಟ ಆಡಿದ್ರೆ ಮಕ್ಕಳ ಜೊತೆ ಅವ್ರಿಗೂ ಖುಷಿ ಆಗುತ್ತೆ.
ಹಿಂದೆ ತಿರುಗಿ ನಿಂತ್ಕೋ ಚಿನಿ, ಹಿಂದೆ ತಿರುಗು.
ಅವರಿಬ್ಬರು ಇವಾಗ ನನ್ನ ಚಿಕ್ಕ ಮಗಳು ದೊಡ್ಡ ಮಗಳು ಆಟ ಆಡ್ತಾ ಇದ್ದಾರೆ.
ಹಾಂ ಹಾಂ
ನಾನು ಅಷ್ಟೇ, ಆಮೇಲೆ ಹೋಗ್ಬಿಟ್ಟೆ ನಾನು. ಸ್ವಲ್ಪ ಹೊತ್ತು ಆಟ ಆಡಿದೆ.
ಇಲ್ವಾ ಇಲ್ವಾ
ಅವಳು ನನಗೂ ಹೊಡಿ ಹೊಡಿ ಅಂತ ಆಡ್ತಿದ್ದಾಳೆ, ಅದು ಮಿಸ್ ಆಗೋಯ್ತು.
ಹಾಂ
ಬಲೂನ್ಸ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಬಲೂನು, ಅದ್ರಲ್ಲಿ ನೀರು ಹಾಕ್ಬಿಟ್ರೆ ತೆಳ್ಳಗಿರುತ್ತೆ, ಇದು ಹಾಕಿದ್ರೆ ತಕ್ಷಣ ಒಡೆದೋಗುತ್ತೆ. ಆದರೆ ಕೆಲವು ಸ್ಟ್ರಾಂಗ್ ಇತ್ತೇನೋ, ಅವಳು ತುಂಬ ಜಾಸ್ತಿ ನೀರು ಹಿಡ್ದಿಲ್ವೇನೋ, ಸೈಡ್ಗೆ ಹೋಗಿ ಕೆಳಗಡೆ ಬಿದ್ದರೆ ಕಲ್ಲಿಗೆಲ್ಲ ಬೇಗ ಒಡೆಯುತ್ತೆ.
ಇಂದಾ ಇದು ಆಫ್ ಮಾಡು.
ಫ್ರೆಂಡ್ಸ್, ನೀವೆಲ್ಲ ಹೇಗೆ ಹೋಲಿ ಆಟ ಆಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇನ್ನು ನಮ್ಮ ಮಕ್ಕಳು ಆಟ ಆಡ್ತಾ ಇದ್ದಾರೆ, ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ನೀವು ಮಕ್ಕಳು ನೀವು ಎಲ್ಲ ಎಲ್ಲಿ ಹೋಲಿ ಹೆಂಗೆ ಹೋಲಿ ಸೆಲೆಬ್ರೇಟ್ ಮಾಡಿದ್ರು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ನೋಡಿ ಚಿಕ್ಕವಳು ಅವಳಿಗೆ ಕಲರ್ಸು ಉಜ್ಜಬೇಕು ಅಂತ ನನ್ನ ಕೈಯಲ್ಲಿ ನನಗೆ ಉಜ್ಜಿದ್ಲು ಮಮ್ಮಿ, ಅವಳಿಗೆ ಉಜ್ಜಿಸ್ಕೊಬೇಕು ಅಂತ ಅವಳಿಗೆ ಉಜ್ಜಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ. ಉಜ್ಜಿದ್ಲು ಕಡೆಗೂ ನೋಡಿ ನೀರಲ್ಲಿ ಅವಳಿಗೆ ನೀರಲ್ಲಿ ಆ ಥರ ಆಟ ಆಡಬೇಕು ಅಂದರೆ ತುಂಬಾ ಇಷ್ಟ, ತುಂಬ ಖುಷಿ ಪಡ್ತಾಳೆ. ಆದ್ರೇನು ನನಗೆ ಸ್ವಲ್ಪ ಹೊತ್ತು ಆಡ್ಬಿಟ್ಟು ನಾನು ಬಂದ್ಬಿಟ್ಟೆ. ನಮ್ಮ ಯಜಮಾನ್ರು ಹೋದರು, ಆಮೇಲೆ ನಾನು ಬಂದು ವೀಡಿಯೋ ಮಾಡಿದೆ. ಮಕ್ಕಳಿಗೆ ಇದೊಂಥರ ಖುಷಿ ಫ್ರೆಂಡ್ಸ್. ನಿಮ್ಮ ಮಕ್ಕಳೆಲ್ಲ ಯಾವ ಥರ ಆಟ ಆಡಿದ್ರು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಆ ಗನ್ಗಳು ಬೇರೆ ಎಷ್ಟು ನೂರೈವತ್ತು ನೂರೈವತ್ತೇನೋ ಎರಡು ತಗೊಟ್ಟಿತ್ತು, ಇಬ್ರಿಗೂ ಒಂದೊಂದು.
ಕಲರ್ ಕಲರ್
ಆಟ ಆಡ್ತಾ ಇದ್ದಾರೆ, ಅವ್ರಿಗೊಂಥರ ಖುಷಿ ಆಗ್ತಾಯಿದೆ. ನೋಡಿ ಕಲರ್ಸು ಅವಳಿಗೊಂದು ನನಗೊಂದು ಅಂತ. ನೋಡಿ ನಮ್ಮ ಯಜಮಾನ್ರು ರೆಡಿಯಾಗಿ ಹೋದರು, ನಾಲ್ಕು ಗಂಟೆ ಗಂಟ ಇದ್ದರು ಅಷ್ಟೇ. ಚೆನ್ನಾಗಿ ಆಟ ಆಡಿದ್ರು, ಚೆನ್ನಾಗಿ ಖುಷಿ ಪಟ್ಟರು ಮಕ್ಕಳು.
ಬೋನಾಯ್ ಚೆನ್ನಾಗಿ ಇಸ್ಬಿಡು.
ತುಂಬ ಚೆನ್ನಾಗಿತ್ತು ಕಲರ್ಸು. ಈ ಥರ ಮಕ್ಕಳು ಹೋದ ವರ್ಷ ಅಂತೂ ಇನ್ನೂ ತುಂಬ ಚೆನ್ನಾಗಿ ಕಲರ್ಸ್ ಎಲ್ಲ ಜಾಸ್ತಿ ಜಾಸ್ತಿ ಹಾಕ್ಕೊಬಂದಿದ್ರು ಬೇರೆಯವ್ರ ಹತ್ರ, ಫ್ರೆಂಡ್ಸ್ ಹತ್ರ ಎಲ್ಲ ಹೋಗಿ.
ಆ ಉಜ್ಜು.
ಈ ಸಾರಿ ಎಲ್ಲೂ ಹೋಗಿಲ್ಲ, ಮನೆ ಹತ್ರನೇ ಆಟ ಆಡ್ತಾ ಇದ್ದಾರೆ.
ಉಜ್ಜಿಸ್ಕೊತಾ ಇದ್ದಾರೆ. ನಾನು ಉಜ್ತೀನಿ, ನೀನು ನನಗೆ ಉಜ್ಜು ಅಂತ ಅವಳು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮಕ್ಕಳು ಈ ಥರ ಆಟ ಆಡಿದ್ರೆ. ಏನಂದರೆ ಮನೆ ಮುಂದೆ ಎಲ್ಲ ಶುಕ್ರವಾರ ಫ್ರೆಂಡ್ಸ್ ಬೆಳಗ್ಗೆನೇ ರಂಗೋಲಿ ಹಾಕಿದ್ದೆ. ಮತ್ತು ಸಾಯಂಕಾಲ ಎಲ್ಲ ಆಟ ಆಡಿದ ಮನೆ ಫುಲ್ಲು ಮನೆಯೆಲ್ಲ ನೀರು, ಆಚೆ ಎಲ್ಲ ನೀರು ಕಲರು, ಮತ್ತು ಆಚೆ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಸಾಯಂಕಾಲ ಮತ್ತೆ ಕ್ಲೀ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಫುಲ್ಲು ಗಲೀಜು ಮಾಡಿಕ್ಕಿದ್ರು. ಬಟ್ಟೆ ಎಲ್ಲ ಫುಲ್ಲು ಕಲರು ಆದ್ರೂ ಆ ಬಟ್ಟೆನ ಅವಾಗೇ ಜಾಲಿಸ್ಬಿಟ್ಟು ಇಕ್ಕಿಲ್ಲ. ತ್ಯಾಮ ಗಲೀಜು ಕಲರೆಲ್ಲ ಆಗಿತ್ತಲ್ಲ, ಕಲರೆಲ್ಲ ಜಾಲಿಸ್ಬಿಟ್ಟು ಮಿಷಿನ್ಗೆ ಹಾಕ್ಬಿಟ್ಟೆ.
ಫ್ರೆಂಡ್ಸ್, ಹೋಲಿ ಎಲ್ಲ ಆಟ ಆಡಿದ್ದಾಯಿತು, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು ಮಕ್ಕಳು. ಅಷ್ಟೇ ಸ್ನಾನ ಮಾಡ್ಕೊಂಡು ಮಲ್ಕೊಂಬಿಟ್ಟಿದ್ರು. ನಾನು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದುಬಿಟ್ಟು ಮನೆ ಸ್ವಲ್ಪ ಒರೆಸಿ ಶುಕ್ರವಾರ ಎಲ್ಲ ಪೂಜೆ ಮಾಡೋಣ ಅಂತ. ಹಾಗೆ ನಾನು ಸ್ವಲ್ಪ ಫೇಸ್ ಪ್ಯಾಕು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಏನು ಗೊತ್ತಾ friends, chia seeds chia seeds ನೆನೆಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಹಾಕ್ಕೊಂಡು ಮತ್ತು ಮೊಸರು ಮತ್ತು ಅಕ್ಕಿ ಹಸಿಟ್ಟು ಒಂಚೂರು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇವಾಗ ಬಿಸಿಗೆ ಕಾಲ ಅಲ್ಲ, ಅದಕ್ಕೆ ಸ್ವಲ್ಪ ತಂಪಿರಲಿ ಅಂತ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಟೈಮು ಇದಕ್ಕೆ ಫೇಸ್ ಪ್ಯಾಕ್ಗೆ ಏನೇನು ಹಾಕಬೇಕು ಅಂತ ವಿಡಿಯೋ ಮಾಡಿಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಇವಾಗ ಮಾಡೋಕ್ಕಾಗಿಲ್ಲ, ಅಂದರೆ ಬೆಳಗ್ಗೆ ಮಾಡಿಕ್ಕಿದ್ದೆ, ಆಮೇಲೆ ಮಕ್ಕಳು ಹೋಳಿ ಮಾಡೋಣ ಅಂದರು. ಇವತ್ತು ಸ್ಕೂಲ್ ಕೂಡ ಹೋಗಿರಲಿಲ್ಲ, ರಜಾ ಇತ್ತು. ಅದಕ್ಕೆ ಇವಾಗ ಫೇಸ್ ಪ್ಯಾಕ್ ಎಲ್ಲ ಮಾಡ್ಕೊಂಬಿಟ್ಟು ಫ್ರೆಂಡ್ಸ್ ಮನೆ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇದು ತೊಳ್ಕೊಂಡ್ಮೇಲೆ ಒಂಥರ ಫ್ರೆಶ್ನೆಸ್ ಅನಿಸುತ್ತೆ
ಫ್ರೆಂಡ್ಸ್. ನಾನು
ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇದರಲ್ಲಿ ಚಿಯಾ ಸೀಡ್ಸು ರುಬ್ಕೊಂಡಿರೋದು ನೆನೆಸ್ಬಿಟ್ಟು, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಆಲೋವೆರಾ ಸ್ವಲ್ಪ, ಆಮೇಲೆ ಮೊಸರು, ಆಮೇಲೆ ರೋಸ್ ವಾಟರ್. ರೋಸ್ ವಾಟರ್ ಅವಾಗ ಹೇಳೋದು ಮರೆತ್ಬಿಟ್ಟೆ. ರೋಸ್ ವಾಟರ್ಸ್ ಒಂದು ಎರಡು ಹನಿ ಹಾಕ್ಕೊಂಡು ಈ ಥರ ಹಾಕ್ಕೊಂಡ್ರೆ ಒಂಥರ ವಾರಕ್ಕೊಂದ್ಸರಿ ಹಾಕ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋ ಟೈಮಲ್ಲಿ ಸಿಗ್ತೀನಿ. ನಾನು ಹಾಕ್ಕೊಂಡು ಇಲ್ಲದಕ್ಕೆ ಇವಳು ನೋಡು ಮಮ್ಮಿ ನನಗೂ ಸ್ವಲ್ಪ ಹಾಕು ಅಂದ್ಲು ನನ್ನ ಮಗಳು, ಅವಳಿಗೂ ಒಂಚೂರು ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಹಾಂ, ಇವಾಗ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ನೋಡಿ ಪೂಜೆ ಎಲ್ಲ ಆಯಿತು. ಇವಾಗ ಅಡುಗೆ ರೆಡಿ ಮಾಡಬೇಕು. ಮಧ್ಯಾಹ್ನ ಏನೂ ಅಡುಗೆ ಮಾಡಿಲ್ಲ, ಮೊಸರನ್ನ ತಿಂದ್ರಿ. ಫೇಸ್ ಪ್ಯಾಕು ಹಾಕಿದ್ದೆ ಅಲ್ಲ ಫ್ರೆಂಡ್ಸ್, ಈ ಥರ ಯಾವ ಥರ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಪರವಾಗಿಲ್ಲ, ಆದರೆ ಒಂದೇ ದಿನಕ್ಕೆ ಗೊತ್ತಾಗಲ್ಲ. ಡೈಲಿ ಡೈಲಿ ಇಲ್ಲ, ವಾರಕ್ಕೊಂದು ಸರಿನೋ ಎರಡು ಸರಿನೋ ಈ ಥರ ಮಾಡ್ಕೊತಾ ಇದ್ದರೆ ಮುಖ ಗ್ಲೋ ಬರುತ್ತೆ ಮತ್ತು ಗುಳ್ಳೆ ಎಲ್ಲ ಹೋಗುತ್ತೆ. ಚಿಯಾ ಸೀಡ್ಸು ತುಂಬ ಒಳ್ಳೆಯದು ಹೆಲ್ತ್ಗೆ. ಅದು ಜ್ಯೂಸ್ ಎಲ್ಲ ಮಾಡಿಕೊಂಡು ಕುಡಿತಾರಲ್ಲ, ಗೊತ್ತು ನಿಮಗೆ. ಓಕೆ ಫ್ರೆಂಡ್ಸ್, ಇವಾಗ ಅಡುಗೆ ಮಾಡಬೇಕು. ಮಧ್ಯಾಹ್ನ ಎಲ್ಲ ಹೋಲಿಗೆ ಕಲರ್ ಬೇಕು ಅಂತ ಮಕ್ಕಳಿಗೆ ಮಾರ್ಕೆಟ್ಗೆ ಹೋಗಿದ್ರಿ. ನಮ್ಮ ಯಜಮಾನ್ರು ಇವತ್ತು ಮನೆಯಲ್ಲೇ ಇದ್ದರು, ಆದರೆ ಮಧ್ಯಾಹ್ನ ಮೇಲೆ ಫೋನ್ ಬಂತು ಅಂತ ಅವರು ಕೆಲ್ಸಕ್ಕೆ ಹೋದರು. ಇವಾಗ ತರಕಾರಿ ಎಲ್ಲ ತಂದಿದ್ದೀನಿ. ಅದಕ್ಕೆ ಮುಂಚೆ ಬೇಳೆಕಾಳು ಇಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಬೇಯ್ತಾ ಇರಲಿ. ಕುಕ್ಕರು ಎರಡು ಇತ್ತು ಫ್ರೆಂಡ್ಸ್, ಹಾಳಾಗಿತ್ತು ಹಾಳಾಗಿತ್ತು ಅಂತ ಹಾಕ್ಬಿಟ್ಟೆ. ಇವಾಗ ಕುಕ್ಕರ್ ತಗೋಬೇಕು ಹೊಸದು, ತಗೊತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ತರಕಾರಿ ತಂದೆ ಅಂತ ತೋರಿಸ್ತೀನಿ. ತರಕಾರಿ ಸಾಂಬಾರು ಮಾಡಬೇಕು. ಮುಲ್ಲಂಗಿ ಇತ್ತು, ಏನು ಬೇಡ ಅಂದರೆ, ಆದ್ರೂ ನಮ್ಮ ಯಜಮಾನ್ರು ಇರಲಿ ತಗೋ ನಾಳೆ ನಾಳಿದ್ದಕ್ಕೆ ಆಗುತ್ತೆ ಅಂದರು. ನಾನು ಹಾಲಲ್ಲಿ ಕುತ್ಕೊಳೋವಾಗೆಲ್ಲ ಈ ಪೈಂಟಿಂಗ್ ಕಾಣಿಸುತ್ತಲ್ಲ ಫ್ರೆಂಡ್ಸ್, ಮಕ್ಕಳು ಮಾಡಿರೋ ಗನ್ಕ್ಯಾರ. ಆದರೆ ಖಾಲಿ ಮಾಡಿದಾಗ ಪೈಂಟಿಂಗ್ ನೀಟಾಗಿ ಮಾಡಿಬಿಟ್ಟು ಹೋಗ್ತೀವಿ. ನೋಡಿ ಫ್ರೆಂಡ್ಸ್, ತರಕಾರಿ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇರಲೇಬೇಕು. ಆಮೇಲೆ ಸೌತೆಕಾಯಿ ತಿಂತಾರೆ ಊಟಕ್ಕೆ, ಆಮೇಲೆ ಇಲ್ಲ ಅಂದ್ರೇನು ಮಧ್ಯಾಹ್ನ ಟೈಮು ತಿಂತಾರೆ. ನನ್ನ ಮಗಳು ಹೊಟ್ಟೆ ಹಸಿತೈತೆ ಅಂತ ಬಿಸ್ಕೆಟ್ ತಿಂತಾ ಇದ್ದಾಳೆ. ಈ ನಡುವೆ ಟೀ ಮಾಡ್ತಾಯಿಲ್ಲ, ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಟೀ ಕುಡಿತಾ ಇಲ್ಲ ತುಂಬ ದಿನ ಆಯಿತು. ಸೊ ಬೆಳ್ಳುಳ್ಳಿ ತುಂಬಾ ರೇಟು ಫ್ರೆಂಡ್ಸ್, ಬೆಳ್ಳುಳ್ಳಿ ಇನ್ನೂ ರೇಟ್ ಕಡಿಮೆ ಆಗಿಲ್ಲ, ಬೆಳ್ಳುಳ್ಳಿ ಯಾವಾಗೂ ರೇಟೇ. ನೋಡಿ, ಆಲೂಗಡ್ಡೆ, ಬೀನ್ಸು, ಬದನೆಕಾಯಿ ಎಲ್ಲ ತಗೊಬಂದೆ. ಇವಾಗ ಮಿಕ್ಸಿಂಗ್ ಎಲ್ಲ ಹಾಕಿ, ಮುಲ್ಲಂಗಿ ನಾನು ತಗೊಬಂದಿದ್ದೆ ಇತ್ತು, ಅದನ್ನು ಹಾಕಿ ಇವಾಗ ಎಲ್ಲ ಮಿಕ್ಸಿಂಗ್ ತರಕಾರಿ ಸಾಂಬಾರು ಮಾಡೋಣ ಅಂತ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಲೇಟಾಗಿದೆ, ಅದಕ್ಕೆ ಬೇಳೆಕಾಳು ಇಕ್ಕಿದ್ದೀನಿ, ಬೇಯ್ತಾ ಇರಲಿ. ಇವಾಗ ತರಕಾರಿ ಎಲ್ಲ ಕಟ್ ಮಾಡ್ಕೊಂಬಿಡ್ತೀನಿ. ಬೀನ್ಸು, ಮುಲ್ಲಂಗಿ, ಒಂದೇ ಒಂದು ಆಲೂಗಡ್ಡೆ, ಒಂದೇ ಒಂದು ಬದನೆಕಾಯಿ. ಇಲ್ಲಾಂದರೆ ಬದನೆಕಾಯಿ ಹಾಕಲ್ಲ, ಬದನೆಕಾಯಿ ನಾಳೆ ಮಾಡ್ತೀನಿ. ಹ್ಞೂ ಮುಲ್ಲಂಗಿ, ಬೀನ್ಸು, ಆಲೂಗಡ್ಡೆ.
ಓಕೆ ಫ್ರೆಂಡ್ಸ್, ಇದೆಲ್ಲ ರೆಡಿ ಮಾಡ್ಕೊಂಬಿಟ್ಟು ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಸಾಂಬಾರಿಗೆ ಈರುಳ್ಳಿ ಎಲ್ಲ ಬಿಡಿಸ್ಕೊಂಡು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ತರಕಾರಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡು ಎಲ್ಲ ಬೇಯಿಸಿದೆ. ಯಾಕಂದರೆ ಫೋನ್ ಬಂದಿತ್ತು. ತರಕಾರಿ ಕಟ್ ಮಾಡ್ಕೊಂಡು ಮಾಡಿಕೊಂಡು ತ ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ವಿಡಿಯೋ ಮಾಡೋಕ್ಕಾಗಿಲ್ಲ. ತರಕಾರಿನೂ ಬೇಳೆಕಾಳು ತುಂಬ ಸೂಪರಾಗಿ ನುಣ್ಣಕ್ಕೆ ಬೆಂದೋಗ್ಬಿಟ್ಟಿದೆ. ಇವಾಗ ನಾನು ನೋಡಿ ಹುಣಸೆಹಣ್ಣು, ಎರಡು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡಿಕೊಂಡೆ. ಇದನ್ನೆಲ್ಲ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಸಾಂಬಾರು ಪುಡಿ ಇದು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ ಸಾಂಬಾರು. ನಾಳೆ ಮಧ್ಯಾಹ್ನಕ್ಕೂ ಇದ್ದರೆ ಬೆಳಗ್ಗೆಕ ಮಕ್ಕಳು ಟಿಫನ್ ಎತ್ಕೊಂಡು ಹೋಗಲ್ವಲ್ಲ, ಅದು ಇದ್ರೂ ತಿಂತಾರೆ. ಏನನ್ನ ಚಪಾತಿ ದೋಸೆ ಮಾಡಿದ್ರೆ ಎರಡು ಸ್ಪೂನ್ ತುಂಬ ಹಾಕ್ತಾಯಿದ್ದೀನಿ. ಇದು ಸಾಂಬಾರು ಪುಡಿಯಲ್ಲಿ ಖಾರ ಸ್ವಲ್ಪ ಕಡಿಮೆ ಇದೆ, ಅದಕ್ಕೋಸ್ಕರ ನಾನು ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂಚೂರು ಅರಿಶಿನ ಅರಿಶಿನ ಮತ್ತು ಉಪ್ಪು. ಉಪ್ಪು ಇವಾಗ ಹಾಕ್ಕೊತೀನಿ ಫ್ರೆಂಡ್ಸ್. ಉಪ್ಪು ಏನು ಗೊತ್ತಾ ಫ್ರೆಂಡ್ಸ್, ಫಸ್ಟೇ ಹಾಕಿದ್ರೆ ತರಕಾರಿ ಬೇಳೆಕಾಳು ಏನು ಬೇಯಲ್ಲ. ತರಕಾರಿ ಎಲ್ಲ ಬೆಂದ ಮೇಲೇ ಉಪ್ಪು ಹಾಕಬೇಕು. ತರಕಾರಿಗೆ ಬೇಳೆಕಾಳಿಗೆ ಉಪ್ಪು ಹಾಕಿದ್ರೆ ತರಕಾರಿ ಎಲ್ಲ ಬೇಯಲ್ಲ. ತರಕಾರಿ ಬೇಳೆಕಾಳೆಲ್ಲ ಬೆಂದ ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಕುದೀಬೇಕು. ಸಾಂಬಾರು ಪುಡಿ ಎಲ್ಲ ಹಾಕಿದ್ದೀನಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಇದು ಸ್ವಲ್ಪ ಕುದ್ದು ಸಾರೆಲ್ಲ ಕಾದ್ಮೇಲೆ ಒಗ್ಗರಣೆ ಹಾಕ್ಕೋಬೇಕಷ್ಟೇ, ಆಯಿತು. ತುಂಬ ಚೆನ್ನಾಗಿರುತ್ತೆ. ಮುಲ್ಲಂಗಿ, ಬೇನ್ಸು, ಆಲೂಗಡ್ಡೆ ಎಲ್ಲ ಮಿಕ್ಸಿಂಗ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಮುಲ್ಲಂಗಿ ತುಂಬಾ ಇಷ್ಟ ನನಗೆ, ದಿನ ತಿಂದ್ರೂ ಇಷ್ಟ ಆಗುತ್ತೆ. ಆದರೆ ನಮ್ಮ ಯಜಮಾನ್ರು ಬೈತಾರೆ, ಇವತ್ತು ಅದನ್ನೇ ಮಾಡಿದ್ಯಾ ಅಂತ. ಆದ್ರೂ ಮುಲ್ಲಂಗಿ ಅವ್ರಿಗೆ ತಟ್ಟೆಗೆ ಹಾಕ್ದಾಗ ಮುಲ್ಲಂಗಿ ಹಾಕಲ್ಲ, ಬರೀ ಬೀನ್ಸು ಆಲೂಗಡ್ಡೆ ಮಾತ್ರ ಹಾಕ್ತೀನಿ. ಇವಾಗ ಮುದ್ದೆ ತಿನ್ನಲ್ಲ ನಮ್ಮ ಯಜಮಾನ್ರು, ಲೇಟಾಗಿ ಬರ್ತಾರೆ. ಅವ್ರು ಹೋಗಿದ್ದೆ ನಾಲ್ಕು ಗಂಟೆಗೆ ಕೆಲಸಕ್ಕೆ. ಫೋನ್ ಮಾಡಿದ್ದೆ, ಊಟ ಸ್ವಲ್ಪ ಇಕ್ಕು ಬಂದು ತಿಂತೀನಿ ಅಂದರು. ಅದಕ್ಕೆ ಅನ್ನನೇ ಮಾಡಿಕ್ಬಿಡ್ತೀನಿ.
ಅನ್ನಕ್ಕೆ ಇಕ್ತೀನಿ ಫ್ರೆಂಡ್ಸ್ ಇವಾಗ. ಹಾಂ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಕ್ಲೀನ್ ಮಾಡಿ ಕವರ್ಗಳಿಗೆ ಹಾಕಿಕ್ದೆ.
ಬಾಯ್ ಫ್ರೆಂಡ್.
ತರಕಾರಿ ನೋಡಿ ಬುಟ್ಟಿಗೆ ಹಾಕಿದೆ. ಟಮಾಟ, ಹಸಿಮೆಣ್ಸಿನ್ಕಾಯಿ ಎಲ್ಲ ತುಂಬಿಕ್ದೆ. ಟಮಾಟ ಕಡಿಮೆ ಇದೆ ಫ್ರೆಂಡ್ಸ್, ತರಕಾರಿಗಿಂತ ಟಮಾಟ ರೇಟ್ ಕಡಿಮೆ ಇದೆ. ಇಪ್ಪತ್ತು ರೂಪಾಯಿ ಕೆ ಜಿ, ಒಂದೂವರೆ ಕೆ ಜಿ ತಗೊಬಂದೆ.
ನಮ್ಮ ಫ್ರೆಂಡ್
ಹಾಂ, ಇವಾಗ ಎಲ್ಲ ಆಯಿತು. ಸಾರಿಗೆ ಒಗ್ಗರಣೆ ಮಾಡಿಬಿಟ್ಟು ಊಟ ತಿನ್ಬೇಕಷ್ಟೇ.
ಫ್ರೆಂಡ್ಸ್
ಬನ್ನಿ ಫ್ರೆಂಡ್ಸ್, ಸಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಇನ್ನು ಊಟ ಮಾಡಬೇಕು.
ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಮಾಡಿರೋದು.
ಹಾಂ ನೋಡಿ ಫ್ರೆಂಡ್ಸ್, ತರಕಾರಿ ತುಂಬ ಚೆನ್ನಾಗಿ ಬೆಂದಿದೆ, ಘಮ ಘಮ ಅಂತ ಇದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಇವಾಗ ಒಗ್ಗರಣೆಗೆ ಬಾಣಲಿ ಇಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ಕೊಂಬಿಡೋಣ. ಸಾಸಿವೆ ಎಲ್ಲ ಹಾಕ್ಕೊಂಡು ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಫ್ರೆಂಡ್, ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು, ಈರುಳ್ಳಿ ಚೆನ್ನಾಗಿ ರೋಸ್ಟು. ಇದೊಂಥರ ಗೋಲ್ಡನ್ಗಿಂತ ಜಾಸ್ತಿ ಕಲರ್ ಬರಬೇಕು ಫ್ರೆಂಡ್ಸ್. ಈರುಳ್ಳಿ ಒಂಥರ ಬಿರಿಯಾನಿಗೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡು ಬಿರಿಯಾನಿ ಮೇಲೆ ಹಾಕ್ತಾರಲ್ಲ, ಚೆನ್ನಾಗಿ ಸೀದೋಗ್ಬೇಕು. ಒಂಥರ ಪಕೋಡ ಥರ ಆಗುತ್ತಲ್ಲ, ಆ ಥರ ಆದರೆ ಸಾಂಬಾರ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ರೋಸ್ಟ್ ಆಗಿದೆ, ತುಂಬ ಚೆನ್ನಾಗಿ ರೋಸ್ಟ್ ಆಗಿದೆ. ನೋಡಿ, ಇದಕ್ಕೆ ಸ್ವಲ್ಪ ಸಾಂಬಾರು ಹಾಕ್ಕೊಂಬಿಟ್ಟು ಆಫ್ ಮಾಡಿಕೊಂಡು ತಪ್ಪಲೆಗೆ ಹಾಕ್ಕೊಳೋಣ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿ, ಈ ಥರ ಇಟ್ಕೊಂಬಿಟ್ಟು ತೋರಿಸ್ತೀನಿ ಸಾಂಬಾರು. ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಆದರೆ ಸಾಂಬಾರು ಮಾತ್ರ ನಂಗೆ ಮಾತ್ರ ಚುಮ್ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಸಾಂಬಾರು ಮಾಡಿ ತುಂಬ ದಿನ ಆಯಿತು, ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರಿಗೆ ಈ ಥರ ಸಾಂಬಾರು ಮಾಡಿಟ್ಬಿಡ್ಬೇಕು. ಕಾಳೆಲ್ಲ ಜಾಸ್ತಿ ಇಷ್ಟ ಆಗಲ್ಲ. ಅವರೆಕಾಳು ಸೀಸನ್ ಬಂದ್ರೂ ಅಷ್ಟೇ ಜಾಸ್ತಿ ಅವರೆಕಾಳೆಲ್ಲ ಯೂಸ್ ಮಾಡಬಾರ್ದು. ಕಡಲೆಕಾಳು, ಬಟಾಣಿ ಈ ಥರ ಎಲ್ಲ ಸಾರು ಇಷ್ಟ ಆಗಲ್ಲ. ಈ ಥರ ತರಕಾರಿ ಬೇಳೆ ಸಾರು ಬೇಳೆ ಸಾರಾದರೆ ತಿಂತಾರೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸಲ್ಲ, ಆದರೆ ತಟ್ಟೆಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಸಾಂಬಾರು ಯಾವ ರೀತಿ ಬಂದಿದೆ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ. ಉಪ್ಪು, ಖಾರ, ಹುಳಿ ಸೂಪರಾಗಿದೆ. ಟೇಸ್ಟು ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಅದರಲ್ಲಿ ಮುಲ್ಲಂಗಿ, ಇದು ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ.
ಅದಕ್ಕೂ ಹಾಕ್ಬೇಕಾ?
ಸಾಸಿವೆ ಬಾಯಿಗೆ ಸಿಕ್ಕಿದ್ರೆ ಇದು ತುಂಬ ಸೂಪರಾಗಿ ಬರುತ್ತೆ.
ಕೊಡಿಲ್ಲ ನೀನು. ಇಲ್ಲ, ನಾನು ಇದಕ್ಕೆ ಹಾಕಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ಊಟ ಮಾಡೋಣ ಬನ್ನಿ. ಟೈಮ್ ಒಂಬತ್ತುವರೆ ಆಯಿತು. ಊಟ ಮಾಡಬೇಕಿನ್ನ, ಊಟ ಟೈಮೇ. ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಅವಳು ತಿನ್ನಿಸ್ತೀನಿ ಎಲ್ಲ, ತಿನ್ನಿಸ್ತೀನಿ ಎಲ್ಲ, ಸರಿಯಾಗಿ ಕೂತ್ಕೋ. ವಿಡಿಯೋ ಮುಂದೆ ಎಲ್ಲ ನೋಡ್ತಾರೆ ಫ್ರೆಂಡ್ಸ್, ಕೂತ್ಕೋ. ಊಟ ಬೇಡವಂತೆ, ದೋಸೆ ಬೇಕಂತೆ, ದೋಸೆ. ಅನ್ನ ಸಾಂಬಾರು ಬೇಡವಂತೆ. ನೋಡಿ ಫ್ರೆಂಡ್ಸ್, ದಿನ ದೋಸೆ ಇಡ್ಲಿ.
ನಮ್ಮಮ್ಮ ಬರೀ ದಿನ ತರಕಾರಿ ತರಕಾರಿ ತರಕಾರಿ.
ನೋಡಿ, ಅನ್ನ ಸಾಂಬಾರು ಮುದ್ದೆ ಬೇಡ, ದೋಸೆ ಇಡ್ಲಿ ಪಡ್ಡು ದೋಸೆ ಬೇಕಂತೆ. ನೆನ್ನೆ ಎಲ್ಲ ದೋಸೆ ತಿಂದ್ರಲ್ಲ, ಇವತ್ತು ದೋಸೆ ಚಟ್ನಿ ಬೇಕಂತೆ.
ಹ್ಮ್, ತರಕಾರಿ.
ನೋಡಿ ಫ್ರೆಂಡ್ಸ್, ನೀವೇ ನೋಡಿ, ಅನ್ನ ಸಾಂಬಾರು ಚೆನ್ನಾಗಿರಲ್ವೇನೋ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನ ಸಾಂಬಾರು, ತುಂಬ ಚೆನ್ನಾಗಿದೆ. ಈ ಥರ ಸಾಂಬಾರು ಅನ್ನ ನೋಡಿ ತುಂಬ ಚೆನ್ನಾಗಿದೆ ಅನ್ನ ಸಾಂಬಾರಿಗೆ.
ಬರೀ ನಾನೇ ನೋಡ್ಕೊಬೇಕು.
ಇವಾಗ ದೋಸೆ ಹಿಟ್ಟು ಇಲ್ಲ, ದೋಸೆ ಮಾಡೋಕ್ಕೆ
ಆಮೇಲೆ ನಾಳೆ ಬೆಳಗ್ಗೆ ದೋಸೆ ಮಾಡ್ತಾರೆ ಅಂತಾರೆ, ಆಮೇಲೆ ಮತ್ತೆ ತರಕಾರಿ ಇದು ಮಾಡ್ತಾರೆ, ಆಮೇಲೆ ಮತ್ತೆ ರಾತ್ರಿ ತರಕಾರಿ, ಆಮೇಲೆ ಮತ್ತೆ ತರ್-
ನಾಳೆ ನೆನೆಸ್ತೀನಿ, ಮಾಡ್ತೀನಿ. ಇವಾಗ ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಅವಳು ಹಂಗೆ ಹೇಳ್ತಾಳೆ, ನಾನು ಊಟ ಮಾಡಿಸ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್, ಊಟ ಮಾಡಿಸ್ಬೇಕಿನ್ನ, ಅವಳು ಹತ್ಕೊಂಡು ವೀಡಿಯೋ ಮಾಡೋಕ್ಕಾಗಲ್ಲ.
ನಮ್ಮಮ್ಮ ಊಟ ಮಾಡಿಸೋದು ಇಲ್ಲ, ಉಗ್ಸೋದು ಇಲ್ಲ, ಏನು ಮಾಡೋದು ಇಲ್ಲ.
ಹ್ಞೂ ಓಕೆ ಬಾಯ್ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Okay friends, bye bye. Next ವಿಡಿಯೋದಲ್ಲಿ ಸಿಗ್ತೀನಿ.